ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Divya Huilgol Life Coach. ನನ್ನ ನೂರು ದಿನಗಳ ನೂರು ಕಥೆಯ ಸರಣಿಗೆ ಸ್ವಾಗತ. ಇಂದು ಮತ್ತೊಂದು ಕತೆ. ಸ್ನೇಹಿತರೆ, ನಾವೆಷ್ಟೋ ಸರಿ ಅನ್ಕೊಂತಿರ್ತೀವಲ್ವಾ, ಯಾಕೋ ಏನೋ ಗೊತ್ತಾಗ್ತಾನೆ ಇಲ್ಲ, ಎಲ್ಲಿ ನೋಡಿದ್ರು ಸಮಸ್ಯೆ, ಬಿಸ್ನೆಸ್ಸಲ್ಲೂ ಸಮಸ್ಯೆ, ಮನೆಗೆ ಬಂದ್ರೆ ಫ್ಯಾಮಿಲಿನಲ್ಲೂ ಏನೋ ಸಮಸ್ಯೆ, ಏನೋ ನೆಮ್ಮದಿನೇ ಇಲ್ಲ, ಎಲ್ಲಿ ಏನಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ, ಯಾಕೋ ಬಹಳ ಸಮಸ್ಯೆ ಅನಿಸ್ತಾ ಇದೆ ಅಂತ. ಬನ್ನಿ ಇಲ್ಲಿ ಒಂದು ಪುಟ್ಟ ಕತೆ ಹೇಳ್ತೀನಿ ನಿಮ್ಗೆ. ಒಂದಿನ ಒಬ್ಬ ಪೇಷಂಟು ಡಾಕ್ಟರ್ ಬಳಿ ಹೋಗ್ತಾನೆ, ಹೇಳ್ತಾನೆ, ಡಾಕ್ಟ್ರೇ ಡಾಕ್ಟ್ರೇ ನನ್ಗೆ ಯಾಕೋ ತುಂಬಾನೇ ಸಮಸ್ಯೆ ಆಗಿದೆ ಅನ್ಸ್ತಾ ಇದೆ, ನನ್ನ ದೇಹದ ಎಲ್ಲ ಅಂಗಗಳು ನೋವಾಗ್ತಾ ಇದೆ, ನನ್ನ ತಲೆ ಮುಟ್ಕೊಂಡ್ರೆ ತಲೆ ನೋವ್ತಾ ಇದೆ, ಹೊಟ್ಟೆ ಮುಟ್ಕೊಂಡ್ರೆ ಹೊಟ್ಟೆ ನೋವ್ತಾ ಇದೆ, ಬೆನ್ ಮುಟ್ಕೊಂಡ್ರೆ ಬೆನ್ ಕೂಡ ನೋವ್ತಾ ಇದೆ, ನನ್ಗೆ ಎಲ್ಲೇ ಮುಟ್ಕೊಂಡ್ರು ನನ್ಗೆ ನೋವು ಅನ್ಸ್ತಾ ಇದೆ, ನನ್ಗೆ ಏನೋ ದೊಡ್ಡ ಪ್ರಾಬ್ಲಮ್ ಆಗಿದೆ ಅನ್ಸುತ್ತೆ, ನನ್ನ ದೇಹದ ಎಲ್ಲ ಅಂಗಾಂಗಗಳಲ್ಲೂ ಸಮಸ್ಯೆ ಅನಿಸ್ತಾ ಇದೆ ದೇವ್ ಡಾಕ್ಟ್ರೇ ಅಂತ ಹೇಳ್ತಾರೆ. ಡಾಕ್ಟರ್ ಆ್ಯಸ್ ಯೂಶುವಲ್ ಸ್ವಲ್ಪ ಚೆಕ್ ಮಾಡ್ತಾರೆ ಸ್ಟೆಥೋಸ್ಕೋಪಿಂದ ಮಾಡಿ, ಅವರು ಆ್ಯಸ್ ಯೂಶುವಲ್ ಅವ್ರಿಗೆ ಇಂಟರ್ನಲ್ ಏನು ಪ್ರಾಬ್ಲಮ್ ಆಗಿದೆ ಚೆಕ್ ಮಾಡಲಿಕ್ಕೆ ಅಂತ ಹೇಳಿ ಅವ್ರಿಗೆ ಲ್ಯಾಬಿಗೆಲ್ಲ ಕಳಿಸ್ತಾರೆ, ಎಕ್ಸ್ರೇ ಅದು ಎಲ್ಲ ಬರ್ದು ಕೊಡ್ತಾರೆ. ಅದೆಲ್ಲ ಮಾಡಿಸಿ ಬರ್ತಾರೆ, ನಾರ್ಮಲ್ ಇರುತ್ತೆ. ಡಾಕ್ಟ್ರು ಒಂದು ತ್ರೀ ಡೇಸ್ ಅಬ್ಸರ್ವೇಷನ್ಗೆ ಟ್ಯಾಬ್ಲೆಟ್ಸ್ ಬರ್ಕೊಡ್ತಾರೆ. ಆಯಿತು, ಒಂದು ಅಷ್ಟು ಪೇನ್ ಕಿಲ್ಲರ್ ಏನೋ ಸಮಥಿಂಗ್ ಬರ್ದು ಕೊಡ್ತಾರೆ. ಡಾ ಪೇಷಂಟ್ ಹೋಗ್ತಾನೆ, ಮತ್ತೆ ತ್ರೀ ಡೇಸ್ ಬಿಟ್ಟು ಬರ್ತಾನೆ, ಮತ್ತೆ ಹೇಳ್ತಾನೆ, ಡಾಕ್ಟ್ರೇ ನನ್ಗೆ ಏನಾಗಿದೆ, ಸಮಸ್ಯೆ ನಂದು ಬಗೆಹರಿತಾನೆ ಇಲ್ಲ, ನನಗೆ ಮತ್ತಷ್ಟು ನೋವು ಹಾಗೇ ಇದೆ, ನನ್ಗೆ ಮತ್ತೆ ತಲೆ ನೋವ್ತಾ ಇದೆ, ಎಲ್ಲಿ ಮುಟ್ಕೊಂಡಲ್ಲೆಲ್ಲ ನೋವ್ತಾ ಇದೆ ಅಂತ ಹೇಳ್ತಾನೆ. ಸರಿ, ಡಾಕ್ಟರ್ಗೆ ಏನಕ್ಕೆ ಈ ಥರ ಆಗ್ತಾ ಇದೆ, ರಿಪೋರ್ಟ್ಸಲ್ಲೆಲ್ಲ ನಾರ್ಮಲ್ ಬಂದಿದೆಯಲ್ಲ ಅಂತ ಹೇಳಿ ಪೇಷಂಟು ಕೈ ಇಟ್ಕೊಂಡು ನೋಡ್ತಾರೆ. ನೋಡಿದಾಗ ಅವನ ಬೆರಳ ತುದಿನಲ್ಲಿ ಗಾಯ ಆಗಿರುತ್ತೆ, ಅದು ಸ್ವಲ್ಪ ಡೀಪಾಗೇ ಆಗಿರುತ್ತೆ. ಸೊ ಆ ಗಾಯದಿಂದ, ಆ ಗಾಯದ ಬೆರಳಿಂದ ಕೈಯಿಂದ ಅವನು ಎಲ್ಲೇ ಮುಟ್ಕೊಂಡ್ರು ಅವನಿಗೆ ಅಲ್ಲೆಲ್ಲ ನೋವು ಅನ್ಸ್ತಾ ಇರುತ್ತೆ. ನೋವಿರೋದು ದೇಹದ ಅಂಗದಲ್ಲ, ಅವ್ನು ಮುಟ್ಕೊಂತಿರುವಂತ ಅವನ ಕೈ ಬೆರಳು ತುದಿನಲ್ಲಿ. ಸ್ನೇಹಿತರೆ, ಯಾಕಿದು ಹೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ಸರಿ ನಾವು ಮಾಡೋ ತಪ್ಪು ಇದೆ. ಸಣ್ಣ ಪುಟ್ಟ ಸೂಕ್ಷ್ಮತೆಗಳನ್ನ ನಾವು ನೆಗ್ಲೆಕ್ಟ್ ಮಾಡ್ಬಿಡ್ತೀವಿ. ಸಮಸ್ಯೆ ಇನ್ನೆಲ್ಲೋ ಇದೆ ಅಂತ ನಾವು ನೋಡ್ತಿರ್ತೀವಿ, ಸಮಸ್ಯೆಯ ಮೂಲನ ಹುಡ್ಕೋದಕ್ಕೆ ಹೋಗೋದೇ ಇಲ್ಲ ಅಲ್ವಾ? ಅದಕ್ಕೆ ಹೇಳ್ತಿರೋದು ಸ್ನೇಹಿತರೆ, ಯಾವಾಗಲೇ ಎಲ್ಲೇ ಏನೇ ಒಂದು ಸರಿ ಹೋಗ್ತಿಲ್ಲ ಅನ್ಸ್ದಾಗ ಒಂದು ಪಾಸ್ ತಗೊಳ್ಳಿ. ಒಂದು ಪಾಸ್ ತಗೊಂಡು ಕೂತು ಯೋಚನೆ ಮಾಡಿ, ಎಲ್ಲಿಂದ ಇದು ಸ್ಟಾರ್ಟ್ ಆಯಿತು, ಯಾಕೆ ಈಗ ಅನ್ನಿಸ್ತಾ ಇದೆ ಅಂತ. ಸಮಸ್ಯೆಯ ಮೂಲ ಹುಡುಕಿ ಅದಕ್ಕೆ ಪರಿಹಾರನ ಖಂಡಿತ ಅದಕ್ಕೆ ತಕ್ಕಂಥ ಪರಿಹಾರ ನಿಮ್ಗೆ ಸಿಕ್ಕತ್ತೆ. ದೊಡ್ಡವ್ರು ಹೇಳಿದಾರಲ್ವಾ, ಪರಿಹಾರ ಇಲ್ಲದೆ ಇರೋ ಸಮಸ್ಯೆನೇ ಇಲ್ಲ. ಇಲ್ಲ ಅಂದ್ರೆ ಏನಾಗುತ್ತೆ, ಒಂದು ರಿಲೇಶನ್ಶಿಪ್ಪಲ್ಲಿ ಆಗಿರ್ಬೋದು, ಏನೋ ಒಂದು ಈಗೋ ಪ್ರಾಬ್ಲಮ್ ಇರುತ್ತೆ, ಅಥವಾ ಒಂದು ನಿಮ್ಮದು ಪ್ರೊಫೆಷನಲ್ಲೇ ಆಗಿರ್ಬೋದು, ಏನೋ ಒಂದು ಸ್ಕಿಲ್ ರಿಕ್ವೈರ್ಮೆಂಟ್ ಇರುತ್ತೆ, ಒಂದು ಅಪ್ಗ್ರೇಡ್ ಮಾಡ್ಕೊಳ್ಳಿಕ್ಕೆ ಇದಕ್ಕೆ ಅದನ್ನ ಹುಡುಕಿ ಅದಕ್ಕೆ ಏನು ಪರಿಹಾರ ಇದೆ ಅನ್ನೋದನ್ನ ನೀವು ಗುರುತಿಸಿ ಸೊಲ್ಯೂಷನ್ನ ಕಂಡಿಡ್ಕೋಬೇಕು. ಇಲ್ಲ ಅಂದ್ರೆ ಹೇಳ್ತಾರಲ್ಲ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಿದ್ರು ಅಂತ, ಹಾಗಾಗತ್ತೆ. ಜೊತೆಗೆ ಸಮಸ್ಯೆ ಕೂಡ ಬಗೆಹರಿಯಲ್ಲ. ಇದೇ ಇವತ್ತಿನ ಕತೆ ಸ್ನೇಹಿತರೆ. ಮತ್ತೆ ಇನ್ನೊಂದು ಕಥೆಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ನಿಂತಿ ನಿಮ್ಮ ಪ್ರೀತಿಯ Divya Huilgol, life coach.